ಒಬ್ರು ಒಂದ್ ಸಾವಿರ ಕೊಟ್ಟವ್ರೆ ಇನ್ನೊಬ್ರು ಎರಡ್ ಸಾವಿರ ಕೊಟ್ಟವ್ರೆ ನೀವು ಮೂರ್ ಸಾವಿರ ಕೊಟ್ರೆ ಕೊಟ್ಟರೆ ನಮ್ಮೆಲ್ಲರೂ ನಿಮಗೆ ಓದ್ತೀವಿ ಏನ್ರಪ್ಪ ಸರಿ ಹಾಗಿದ್ರೆ ಒಬ್ಬೊಬ್ಗೆ ಮೂರ್ ಸಾವಿರ ಏನು ಐದ್ ಸಾವಿರ ಬೇಕಾದ್ರೆ ಒಂದೊಂದ್ ತಲೆಗೆ ಐದೈದು ಸಾವಿರ ರೂಪಾಯಿ ಕೊಡ್ತೀನಿ ನಾನ್ ಕೊಡೋ ಐದ್ ಸಾವಿರ ರೂಪಾಯಿ ಅಥವಾ ಬೇರೆಯವ್ರು ಕೂಡ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಅದರಲ್ಲಿ ನೀವು ವರ್ಷವೆಲ್ಲ ನಿಮ್ಮ ಜೀವನ ನಡ್ಸಕ್ ಆಗತ್ತಾ ಅಥವಾ ನಿಮ್ಮ ಹೆಂಡತಿ ಮಕ್ಕಳನ್ನ ನೂರು ವರ್ಷ ಸಾಕದಕ್ಕಾಗತ್ತದ ಬುದ್ಧಿ ಹ್ಮ್ ಬ್ಯಾಗಲಿ ಏನಿದೆ ಅಂತ ಕೇಳಿದ್ರಿ ಅಲ್ವಾ ನೋಡ್ರಪ್ಪ ನೀವು ಹೋಟು ನಿಮ್ಮ ಹಕ್ಕು ಅದರಿಂದ ಅದನ್ನ ಬಿಡ್ಗಾಸ್ಕೋಸ್ಕರ ಮಾರ್ಕತ್ತಿರಲ್ಲ ಅದ್ ಸರಿನಾ ಹೋಗ್ಲಿ ನಿಮ್ಗೆ ಓಟಾಥ ಹಕ್ಕು ಹೇಗ್ ಬಂತು ಅಂತ ಗೊತ್ತಾ ಅದನ್ನ ಯಾರು ತಂದ್ಕೊಟ್ರು ಅಂತ ಗೊತ್ತಾ ಒಂದ್ ಮಾತ್ರ ಚೆನ್ನಾಗಿ ತಿಳ್ಕೊಳ್ಳಿ ನಿಮ್ಗೆ ಓಟ್ ಹಾಕೋದ್ರಿಂದನೇ ನಿಮಗ್ ಬೆಲೆ ಕೈ ಮುಗಿಯೋದು ಕಾಲ್ ಮುಗಿಯೋದು ಹಣ ಕೊಡೋದು ಪ್ರೀತಿಯಿಂದ ಮಾತಾಡ್ಸೋದು ಅದಾದ್ಮೇಲೆ ನಿಮ್ಮನ್ನ ಅವ್ರು ಮಾತಾಡ್ಸೋ ರೀತಿ ನೋಡಿದೀರ ಹೇಗ್ ನಡ್ಕೋತಾರೆ ಅಂತ ನೋಡಿದಿರಾ ಯೋಚನೆ ಮಾಡಿದೀರ ಇಲ್ಲ ಯಾಕೆ ಹೇಳಿ ಈಸ್ಕೊಂಡಿರ್ತೀರಲ್ಲ ಅದಕ್ಕೋಸ್ಕರ ಸೀರೆ ಎಂಡ ಬಿರಿಯಾನಿ ನೀವು ಯಾಕೆ ಮಾರ್ಕೋತೀರಾ ಡಾಕ್ಟರ್ ಅಂಬೇಡ್ಕರ್ ಅವ್ರು ಹೇಳಿದಾಗೆ ಮತ ಹಾಕೋ ಹಕ್ಕು ನಮ್ಮ ಮನೆ ಹೆಣ್ಮಕ್ಳಷ್ಟೇ ಪವಿತ್ರ ಅದನ್ನ ಮಾರ್ಕೊಂಡ್ರೆ ನಮ್ಮ ಮನೆ ಹೆಣ್ಮಕ್ಳನ್ನ ಮಾರ್ಕೊಂಡಂಗೆ ನಿಮ್ಗೊಂದು ಸತ್ಯ ಹೇಳ್ತೀನಿ ನಂಬದು ಬಿಡೋದು ನಿಮ್ಮಿಷ್ಟ ನಿಮ್ಮಿಷ್ಟ ಏನು ನಂಬ್ಲೇಬೇಕು ಯಾಕಂದ್ರೆ ಅದೇ ಸತ್ಯ ಈ ನಾವು ನೀವು ಐದು ವರ್ಷಕ್ಕೊಂದ್ಸಲ ಆಗ್ತೀವಲ್ಲ ಓಟು ಮತ ಅಂತಾರಲ್ಲ ಆ ಓಟ್ಗೋಸ್ಕರ ನಿಮ್ಗಳ ಮುಂದೆ ಕೈ ಚಾಚಕೊಂಡ್ ಬರ್ತಾರಲ್ಲ ಕೈ ಮುಕ್ಕೊಂಡ್ ಬರ್ತಾರಲ್ಲ ಆ ಮತ ಅನ್ನೋ ಪವರ್ನ ನಿಮ್ಗೆಲ್ಲ ಕೊಡ್ಸಿದ್ ಯಾರು ಅಂತ ಗೊತ್ತಾ ಅವರೇ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಮ್ಗಳ ಒಂದೊಂದು ಓಟಿನ ಹಿಂದೆ ಆ ಮಹಾತ್ಮನ ಪುಣ್ಯಾತ್ಮನ ಶ್ರಮ ಕಷ್ಟ ನೋವು ಪ್ರಾಮಾಣಿಕತೆ ಎಲ್ಲವೂ ಅಡಗಿದೆ ಅಂತ ಮೂಲ್ಯವಾದ ಓಟ್ ನ ದುಡ್ಗೋಸ್ಕರ ಇದು ಸರಿನಾ ನೀವೇ ನಿಮಗೆಲ್ಲ ಗೊತ್ತಿರ್ಲಿ ಹಲವಾರು ದೇಶಗಳಲ್ಲಿ ಒಂದು ಓಟ್ಗೋಸ್ಕರ ರಕ್ತ ರಕ್ತ ಕ್ರಾಂತಿಗಳೇ ನಡೆದೋಗಿದೆ ಅಂಥದ್ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶದ ಎಲ್ಲಾ ಸಮಾಜದ ಜನತೆಗೋಸ್ಕರ ವೋಟ್ ಮಾಡೋ ಹಕ್ಕನ್ನು ತಂದ್ಕೊಡೋಕೋಸ್ಕರ ತಮ್ಮ ವಿದ್ವತ್ ಬುದ್ಧಿಶಕ್ತಿಯನ್ನು ಬಳಸಿ ನಿಮ್ಗೆಲ್ಲರಿಗೂ ವೋಟ್ ಮಾಡೋ ಹಕ್ಕನ್ನು ತಂದುಕೊಟ್ಟಿದ್ದಾರೆ